ಅಬ್ಬಬ್ಬಾ, ಕಂಗ್ರ್ಯಾಚುಲೇಷನ್ಸ್. ನಾನು ರೆಡಿ ಆಗಿದ್ದೆ, ಇವರಿಬ್ರು ರೆಡಿ ಆಗೋದು ಲೇಟ್ ಆಯ್ತು.
Thanks thanks. ಓಡಮ್ಮ.
ಆಂಟಿ, ಇದು ರೆಡಿ ಆಗಿ ಬಾ, ರೀಲ್ಸ್ ಮಾಡೋಣ.
ಹಾಂ ಹಾಂ ಎಲ್ರಿಗೂ ನಮಸ್ತೆ. ಎಲ್ರಿಗೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ತಿಂಡಿಗೆ ಮಸಾಲೆ ರೊಟ್ಟಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಊಟಕ್ಕೆ ಶಾವಿಗೆ ಮಾಡೋಣ, ಒತ್ತು ಶಾವಿಗೆ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಪೆಷಲ್ ಅಡುಗೆನ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಮೊದಲನೇದಾಗಿ ಅದ್ರ ಬಗ್ಗೆ ನಿಮಗೆಲ್ಲ ಒಂದು thanks ಹೇಳ್ತಾ ಇದ್ದೀನಿ. ಕಾರಣ ಏನು ಅಂದರೆ, ಯೂಟ್ಯೂಬಿಂದ ನನಗೆ ಫಸ್ಟ್ ಪೇಮೆಂಟ್ ಬಂತು. ಬಂದು ಎರಡು ದಿನ ಆಯಿತು. ಅದಕ್ಕೋಸ್ಕರ ಇವಾಗ ನಾನು ಅದ್ರ ಅದ್ರ ಬಗ್ಗೆ ಒಂದು ನಿಮಗೆಲ್ಲ thanks ಹೇಳೋದಕ್ಕೆ ಅಂತೇಳಿ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹುಡುಗರೆಲ್ಲ ಇನ್ನೇನು ಕ್ಲಾಸ್ಗಳೆಲ್ಲ ಸ್ಟಾರ್ಟ್ ಆದ್ವಲ್ಲ, ಅವರೆಲ್ಲ ಹೋಗ್ತಾರೆ. ಅವರಿದ್ದಾಗೆ ನನಗೆ YouTube payment ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊತಿದ್ದೆ. ಅದೇ ರೀತಿ ಬಂದಿದೆ. ಇದಕ್ಕೆಲ್ಲ ಕಾರಣ ನೀವು. ಯಾಕೆಂದರೆ ನನ್ನ ವ್ಲಾಗ್ಗಳನ್ನ ನೋಡಿ ನೀವು ಸಪೋರ್ಟ್ ಮಾಡಿದ್ರಿಂದಲೇ ತಾನೇ ನನಗೆ ಇವತ್ತು ಯೂಟ್ಯೂಬಿಂದ ಪೇಮೆಂಟ್ ಬಂದಿದ್ದು. ಯಾವುದೇ ಕೆಲಸದಲ್ಲಾಗಲಿ ನಾವು ಪ್ರತಿಫಲನ ಅಂದರೆ ಫಲ ಸಿಕ್ಕಿದಾಗ, ಪ್ರತಿಫಲ ಅಂತಲ್ಲ, ಫಲ ಸಿಕ್ಕಿದಾಗ ಆಗೋ ಖುಷಿನೇ ಬೇರೆ. ಮಾಡ್ತಾ ಇರ್ತೀವಿ, ಅದನ್ನೊಂದು ಹಾಬಿಯಾಗಿ ನಾವು ಶುರು ಮಾಡಿ ಇವತ್ತು ಅದರಿಂದ ನಮಗೆ ಫಲ ಸಿಗ್ತಾ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಿಮಗೆಲ್ಲ thanks ಹೇಳ್ತಾ ಇದ್ದೀನಿ. ಮತ್ತು ಇನ್ನು ಮುಂದೆನೂ ಕೂಡ ನನ್ನ ವ್ಲಾಗ್ಗಳಿಗೆ ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತಲೂ ಕೂಡ ಕೇಳ್ಕೊತೀನಿ. ಬನ್ನಿ, ಇವಾಗ ನಾನು ಈ ವ್ಲಾಗಲ್ಲಿ ಶುರು ಮಾಡ್ತೀನಿ. ಪೇಮೆಂಟ್ ಯಾವ ರೀತಿ ಬಂತು, ಎಷ್ಟು ಬಂತು, ಅದನ್ನೆಲ್ಲ ನಾನು ವ್ಲಾಗಲ್ಲಿ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದರೆ ಈಗ ಸದ್ಯಕ್ಕೆ ಶಾವಿಗೆ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಕ್ಕಳೆಲ್ಲ ಬರ್ತೀವಿ ಅಂತ ಅಂದಿದ್ದಾರೆ ಮಧ್ಯಾಹ್ನ. ಅವ್ರು ಬಂದಮೇಲೆ ಸೆಲೆಬ್ರೇಷನ್ ಇಟ್ಕೊಳೋದು. ಏನು ಸೆಲೆಬ್ರೇಷನ್ ಅಂದರೆ ಏನಿಲ್ಲ, ಮಕ್ಕಳೆಲ್ಲ ಬರ್ತಾ ಇದ್ರಲ್ಲ, ಅದಕ್ಕೋಸ್ಕರ ಸ್ವೀಟ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಶಾವಿಗೆ ಅಂತ ಅಂದ್ಕೊಂಡು ಒತ್ತು ಶಾವಿಗೆ ಮತ್ತು ತೊಗೆ, ಅವರೇ ಬೇಳೆ ತೊಗೆನ. ತುಂಬ ಖುಷಿ ಆಗ್ತಿದೆ. ಇದ್ರ ಬಗ್ಗೆನೂ ಕೂಡ ನಾನು ಮುಂದಿನ ವ್ಲಾಗಲ್ಲಾಗಲಿ, ಇಲ್ಲ ಇದೇ ವ್ಲಾಗಲ್ಲಿ ಟೈಮು ಯಾವ ರೀತಿ ಆಗುತ್ತೆ, ವಿಡಿಯೋ ಲೆಂತಿ ಆದರೆ ಬೇರೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಯೂಟ್ಯೂಬ್ ಜರ್ನಿನಾಗಲಿ, ನಾವು ಯೂಟ್ಯೂಬ್ ಶುರು ಮಾಡಿದ್ದು ಹೇಗೆ, ಎಲ್ಲದನ್ನೂ ಕೂಡ. ಈಗ ಸದ್ಯಕ್ಕೆ ಫಸ್ಟು ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಬನ್ನಿ, ಮಕ್ಕಳೆಲ್ಲ ಬರೋದ್ರೊಳಗೆ ಅಡುಗೆ ರೆಡಿ ಮಾಡಿ.
ಮಕ್ಕಳು ಅಂತ ಅಂದರೆ ಯಾವ ಮಕ್ಕಳು ಅಂತ ಅಂದ್ಕೊತಾ ಇದ್ದೀರಾ? ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಗಂಗಾ, ಮನು, ಹಾಗೆ ಗಂಗನ ಫ್ರೆಂಡು ಕೂಡ ಗಂಗಾ ಇವತ್ತು ಬರ್ತಾ ಇದ್ದೀನಿ ಬರ್ತೀನಿ ಅಂತ ಅಂದ್ಲು, ಅವಳನ್ನೂ ಕೂಡ ಕರೆದಿದ್ದೆ. ಮತ್ತು ನನ್ನ ಮಗ, ನನ್ನ ಮೈದುನ ಮಗ, ಹಾಗೆ ನನ್ನ ನಾದಿನಿ, ಇವ್ರನ್ನೆಲ್ಲ ನಾನು ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥವ್ರೆಲ್ಲರನ್ನೂ ಕೂಡ ಕರೆದು, ನಾನೇನು ಫಂಕ್ಷನ್ನ ಮಾಡ್ತಾಯಿಲ್ಲ, ಅವರಿಗೆಲ್ಲ ಒಂದು ಸ್ವೀಟ್ ಅಡುಗೆನ ಮಾಡಿ ಅವರಿಗೆಲ್ಲ ವಿಷಯ ತಿಳಿಸೋಣ ಅಂತ ಹೇಳಿ. ಯಾಕೆಂದರೆ ತುಂಬ ಖುಷಿಯಾಗುತ್ತೆ ಅಲ್ವಾ, ನಾವು ಏನಾದರೂ ಕೆಲಸ ಮಾಡಿದಾಗ, ಅಂದರೆ ಇದ್ದಿದ್ರಿಗೂ ಇದು ಸಾಮಾಜಿಕ ಜಾಲತಾಣ, ಇದರಲ್ಲಿ ನಾವೇನಾದರೂ ಒಂದು ಅರ್ನ ಮಾಡಿದ್ದೀವಿ ಅಂತಂದರೆ ಆಮೇಲೆ ಅಷ್ಟು ಅಷ್ಟು ಅರ್ನ ಮಾಡೋದಕ್ಕೆ ನಾವು ಬಿದ್ದಿರ್ತಕ್ಕಂಥ ಶ್ರಮ, ಅದೆಷ್ಟು ಕಷ್ಟ ಬಿದ್ದಿದ್ದೀನಿ, ಎಷ್ಟು ಬೇಜಾರುಗಳನ್ನ ಎದುರಿಸಿದ್ದೀನಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅದನ್ನೊಂದು ಚಿಕ್ಕದಾಗಿ ಎಂಜಾಯ್ ಮಾಡೋಣ, ಸೆಲೆಬ್ರೇಷನ್ ಮಾಡೋಣ, ಎಲ್ಲ ಕೂತು ಮಾತಾಡೋಣ ಅಂಥೇಳಿ ಅವ್ರನ್ನೆಲ್ಲ ಕರೆದಿದ್ದೀನಿ ಅಷ್ಟೇ. ತಿಂಡಿಗೆ ಮಸಾಲೆ ರೊಟ್ಟಿನೂ ಕೂಡ ಮಾಡ್ತಾಯಿದ್ದೀನಿ ಅಂತ ಆವಾಗಲೇ ಹೇಳಿದೆ. ಶಾವಿಗೆನ ನಾವು ಒತ್ತು ಶಾವಿಗೆನ ಒಡ್ರಾಗಿ ಹಿಟ್ಟನ್ನು ಉಪಯೋಗಿಸಿ ಶಾವಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದ್ರ ಕಾಂಬಿನೇಷನ್ನಾಗಿ ನಾವು ಅವರೆಕಾಳು, ಇಸ್ಕಿದ ಅವರೆ ಬೇಳೆಕಾಳ್ದು ಸಾಂಬ್ರ ಅದನ್ನು ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಸೀಸನ್ ಇಲ್ದಿದ್ರಿಂದ ನಾನು ಒಣಬೇಳೆನೇ ಉಪಯೋಗಿಸಿ ಸಾಂಬ್ರನ ಮಾಡ್ತೀನಿ.
ಅವರೆಬೇಳೆ ತೊಗೆನ ನಾವು ಅವರೆಕಾಳು, ಹಸಿ ಅವರೆಕಾಳು ಕಾಲದಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೂ ಕೂಡ ಇವು ಹಸಿ ಅವರೆಕಾಳನ್ನೇ ನಾನು ನೆರಳಲ್ಲಿ ಇಸ್ಕಿ ನೆರಳಲ್ಲಿ ಒಣಗಿಸಿಟ್ಕೊಂಡಿದ್ದೆ, ಅವು ಸ್ವಲ್ಪ ಇದ್ದಾವೆ. ಅದ್ರ ಜೊತೆಗೆ ಸ್ವಲ್ಪ ಒಣ ಅವರೆಬೇಳೆನೂ ಕೂಡ ನೆನೆ ಹಾಕ್ತಾ ಇದ್ದೀನಿ. ಮೊದಲೆಲ್ಲ ನಾವು ಜಾಸ್ತಿ ಶಾವಿಗೆ ಊಟ ಮಾಡಬೇಕು ಅನ್ಸಿದ್ರೆಲ್ಲ ಇದೇ ರೀತಿ ಒಣ ಅವರೆಕಾಳಲ್ಲೇ ತೊಗೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿರೋದು. ಆದರೆ ಇವಾಗ ಸೀಸನ್ ಇಲ್ವಲ್ಲ ಅವರೆಕಾಳ್ದು, ಅದರಿಂದ ನಾನು ಎರಡನ್ನೂ ಸ್ವಲ್ಪ ನೆನೆ ಹಾಕ್ತಾ ಇದ್ದೀನಿ. ಎಷ್ಟು ಜನ ಅಂತ ನೋಡಿ.
ಮೊದಲೆಲ್ಲ ಇಸ್ಕಿದ ಬೇಳೆ ಸಾಂಬಾರು ಮತ್ತು ಶಾವಿಗೆ ಈ ಥರದ ಅಡುಗೆಗಳನ್ನ ಒಲೆ ಮೇಲೆ ಮಾಡಿ ಅದನ್ನು ಶಾವಿಗೆ ಒತ್ತೋದೇ ಒಂದು ಹಬ್ಬದ ಥರನೇ ಕಾಣಿಸೋದು. ಇವಾಗೆಲ್ಲ ಮುದ್ದೆ ಮಾಡೋದು ಕೂಡ ಈಸಿ, ಅದೇ ರೀತಿ ಶಾವಿಗೆನೂ ಕೂಡ ಈಸಿಯಾಗಿ ಐದೇ ನಿಮಿಷಕ್ಕೆ ಯಾವಾಗ ಬೇಕು ಅನಿಸುತ್ತೋ ಅವಾಗೆಲ್ಲ ಶಾವಿಗೆ, ಬೇರೆ ಯಾವುದೇ ಸ್ವೀಟ್ಗಳನ್ನು ಕೂಡ ರೆಡಿ ಮಾಡ್ಕೊತೀವಿ. ನಾನು ಇವಾಗಿಲ್ಲಿ ಶಾವಿಗೆಗೆ ನಿಮಗೊಂದು ವೇ ಡಿಫ್ರೆಂಟಾಗಿರ್ತಕ್ಕಂಥ ಐಡಿಯಾನ ಹೇಳ್ತೀನಿ. ಶಾವಿಗೆ ಉದುದ್ರಾಗಿ ಆಗಬೇಕು ಅಂತ ಅಂದರೆ ನಾವು ಅಕ್ಕಿನ ನೆನೆಸಿ ಒಂದು ಇಡಿ ಅಥವಾ ಎರಡು ಇಡಿನ ನಾವು ಅನ್ನನ ಬೇಯಿಸಿ ಅದೇ ನೀರೊಳಗಡೆ, ಅಂದರೆ ಮುದ್ದೆ ಮಾಡೋಕೆ ಇಟ್ಟಿರ್ತಕ್ಕಂಥ ಪಾತ್ರೆಗೆ ನಾವು ಅದು ನೀರು ಮಳ್ದಾಗ ಉಪ್ಪಾಕಿ ಮತ್ತು ಅಕ್ಕಿನ ಹಾಕಿ ಅನ್ನನ ಬೇಯಿಸಿದ ಮೇಲೆ, ಅನ್ನ ಬೆಂದ ಮೇಲೆ ನಾವು ಅದೇ ನೀರಿಗೆ ಹಿಟ್ಟನ್ನು ಹಾಕಿ ಮುದ್ದೆನ ಕುದಿ ಹಾಕಿದ್ರೆ ಶಾವಿಗೆ ತುಂಬ ಚೆನ್ನಾಗಿ ಅಂಟದ ರೀತಿ ಉದುದ್ರಾಗಿ ಎಳೆ ಎಳೆಯಾಗಿ ಬರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಈ ಥರದ್ದೊಂದು ದಿನ ನನಗೆ ಇಷ್ಟು ಬೇಗ ಬರುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಯಾಕೆ ಅಂದರೆ ಯೂಟ್ಯೂಬಲ್ಲಿ ಅಮೌಂಟ್ ಬರೋದಕ್ಕೆ ಏನೇನೆಲ್ಲ ರೂಲ್ಸ್ಗಳಿವೆ ಅಂತ ಅನ್ನೋದು ಯೂಟ್ಯೂಬ್ ಮಾಡ್ತಾ ಇರೋರಿಗೆ ಮಾತ್ರ ಗೊತ್ತು. ಯಾಕೆ ಅಂತ ಅಂದರೆ ಯೂಟ್ಯೂಬ್ ನೋಡೋದು ಅಷ್ಟು ಸುಲಭ ಅಲ್ಲ, ಅರ್ನ್ ಮಾಡೋದಾಗಲಿ ವಿಡಿಯೋ ಮಾಡೋದಾಗಲಿ ಯಾವುದೂ ಕೂಡ ರೂಲ್ಸ್ಗಳು ತುಂಬ ಇದ್ದಾವೆ, ಹಾಗೆ ಕಷ್ಟವೂ ಕೂಡ ಇದೆ. ನಾವು ಮಾನಿಟೈಸನ್ ಆನ್ ಆಗೋದಕ್ಕೆ ನಾವೇನು ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತೇ ಇದೆ. ನಾಲ್ಕು ಸಾವಿರ ಗಂಟೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಬೇಕು, ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗಬೇಕು. ಅದೆಲ್ಲ ಆದಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ಲು ಮಾನಿಟೈಸನ್ ಆನ್ ಆಗುತ್ತೆ. ಆವಾಗಿಂದ ಸ್ಟಾರ್ಟ್ ಆಗುತ್ತೆ ಯೂಟ್ಯೂಬಲ್ಲಿ ದುಡ್ಡುಗಳು ನಮ್ಮ ಅಕೌಂಟಿಗೆ ಅರ್ನ್ ಆಗೋದಕ್ಕೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ನಾವು ಮಾನಿಟೈಸನ್ ಆನ್ ಆದಮೇಲೆ ಸಾಕಷ್ಟು ನಮ್ಮ ವಿಡಿಯೋಗಳು ವ್ಯೂಸ್ಗಳು ಅತಿ ಹೆಚ್ಚಾಗಿ ಹೋಗ್ತಾ ಇದ್ದರೆ ಮಾತ್ರ ಬೇಗ ಬೇಗ ಅರ್ನ್ ಆಗುತ್ತೆ ಅನ್ನೋದು ಕೂಡ ನಮಗೆಲ್ಲ ಗೊತ್ತೇ ಇದೆ. ಕಡಿಮೆ ವ್ಯೂಸ್ಗಳಿಗೆಲ್ಲ ಅಮೌಂಟು ತೀರಾ ಕಡಿಮೆ ಲೆಕ್ಕದಲ್ಲಿ ಬರುತ್ತೆ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾನು ಕೂಡ ಇನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ವ್ಯೂಸ್ಗಳು ಕಡಿಮೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಅದರಿಂದ ಇಷ್ಟು ಬೇಗ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ನನ್ನ ವೀಡಿಯೋಗಳನ್ನೆಲ್ಲ ನೀವು ನೋಡಿ ಸಪೋರ್ಟ್ ಮಾಡ್ತಾ ಇರೋದೇ ಇದಕ್ಕೆಲ್ಲ ಕಾರಣ. ಅದಕ್ಕೋಸ್ಕರ ನಿಮಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ಅಂತ ಅಂದರೆ ಇವಾಗ ಎಂತೆಂಥ ಕ್ಯಾಮ್ರಾದಲ್ಲಿ ಎಂತೆಂಥ ಎಡಿಟಿಂಗ್ಗಳನ್ನ ಕಲ್ತ್ಕೊಂಡು ವೀಡಿಯೋಗಳನ್ನ ಹಾಕ್ತಾ ಇರ್ತಕ್ಕಂಥ ಯೂಟ್ಯೂಬರ್ಸ್ಗಳ ಮುಂದೆ ನಾನು ಹಳ್ಳಿಯಲ್ಲಿ ನಾನು ಮಾಡ್ತಕ್ಕಂಥ ಕೆಲಸಗಳನ್ನ ನಾನು ಯಾವುದೋ ಮಾಮೂಲಿ ವಿಡಿಯೋದಲ್ಲಿ ನಾನು ಎಡಿಟಿಂಗ್ನ ಕಲ್ತ್ಕೊಂಡು ಸಾಮಾನ್ಯವಾಗಿ ಎಡಿಟಿಂಗ್ ಮಾಡಿ ಹಾಕ್ತಾ ಇರೋದು ನಿಮಗೆ ಎಲ್ಲೋ ಒಂದು ಕಡೆ ಇಷ್ಟ ಆಗ್ತಿದೆಯೋ ಆಗ್ತಿಲ್ವೋ ಅನುಮಾನ ನನಗೆ ತುಂಬ ಇತ್ತು. ಇಲ್ಲ, ನೀವು ಹೇಗೆ ಮಾಡಿದ್ರೂ ಹಳ್ಳಿ ವಾತಾವರಣ ನಮಗೆ ಇಷ್ಟ ಅಂತ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಮೆಸೇಜ್ ಮಾಡಿ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೆಲ್ಲ ನಿಮಗೆ thanks ಹೇಳಲೇಬೇಕು. ನಾನು ಇಲ್ಲಿವರೆಗೂ ರೀಚ್ ಆಗೋದಕ್ಕೆ ಸಹಾಯ ಮಾಡಿರೋರು ತುಂಬ ಇದ್ದಾರೆ. ಮೊದಲನೇದಾಗಿ ನನ್ನ ಫ್ರೆಂಡು ನನ್ನ ಫ್ರೆಂಡು ನಾನು ಕೂಡ ಜೊತೆಲೇ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ಈಗ ಅವಳು ನಿನ್ನ ಕೈಲಿ ಆಗುತ್ತೆ, ನೀನು ಒಬ್ಬಳೇ ಮಾಡು ಅಂತ ಹೇಳಿ ನನಗೆ ಫುಲ್ ಸಪೋರ್ಟ್ ಆಗಿದ್ದಾಳೆ. ಅವಳಿಗೂ ಕೂಡ ತುಂಬ thanks ಹೇಳಬೇಕು. ಮತ್ತು ಅದೇ ರೀತಿ ನನ್ನ ರಿಲೇಷನ್, ನನ್ನ ಅಕ್ಕ ತಂಗಿದರಾಗಲಿ, ನನ್ನ ನಮ್ಮ ಮನೆಯವರಾಗಲಿ, ನಮ್ಮ ಮನೆಯವ್ರ ಕಡೆಯವರಾಗಲಿ ಎಲ್ಲರೂ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ಮಕ್ಕಳಾಗಲಿ, ಇವರೆಲ್ಲ ಸಪೋರ್ಟಿಂದಲೇ ನಾನು ಇಲ್ಲಿವರೆಗೂ ಯೂಟ್ಯೂಬ್ ಚಾನಲನ್ನು ನಡೆಸ್ಕೊಂಬಂದಿದ್ದೀನಿ ಅಂತ ಹೇಳಿದರೆ ತಪ್ಪಾಗೋದಿಲ್ಲ ಅಂತಲೇ ಅನಿಸುತ್ತೆ. ಮತ್ತು ಇದನ್ನೆಲ್ಲ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಯಾವ ಹೆಂಗೆ ಹೇಗೆ ಸ್ಟಾರ್ಟ್ ಆಯಿತು, ಅದು ಹೇಗೆ ನಡೀತಿದೆ, ಇದಕ್ಕೆಲ್ಲ ಯಾರ್ಯಾರ ಕಾರಣ ಎಲ್ಲದನ್ನು ಹೇಳ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇವಾಗ ಶಾವಿಗೆ ಎಲ್ಲ ರೆಡಿಯಾಗಿ ಇದೆ. ನಾನು ಶಾವಿಗೆ ಒತ್ತೋದನ್ನು ದೊಡ್ಡದು ಇದ್ದರೂ ಕೂಡ ಅದನ್ನು ತಗೊಳ್ಳಿಲ್ಲ, ಇದರಲ್ಲೇ ಇದು ಸಣ್ಣದಾಗಿ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಚಕ್ಲಿ ಮಾಡೋದ್ರಲ್ಲೇ ಶಾವಿಗೆನೂ ಕೂಡ ರೆಡಿ ಮಾಡಿದೆ. ಶಾವಿಗೆ ಎಲ್ಲ ರೆಡಿ ಆಯಿತು. ಇವಾಗ ನಾನು ಸ್ವಲ್ಪ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಮಕ್ಕಳೆಲ್ಲ ಬರೋಕ್ಕೆ ಟೈಮ್ ಆಯಿತು. ಅಷ್ಟರಲ್ಲಿ ನಾನು ಏನೇನೆಲ್ಲ ರೆಡಿ ಮಾಡಿದ್ದೀನಿ ಅಂತ ಒಂದು ಸರಿ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ. ಬನ್ನಿ ನೋಡ್ಕೊಂಬರೋಣ ಏನೇನೆಲ್ಲ ರೆಡಿಯಾಗಿದೆ ಅಂತ. ಶಾವಿಗೆ ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿತ್ತು ಅಂದರೆ ಖಂಡಿತವಾಗ್ಲೂ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಶಾವಿಗೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ಈ ರೀತಿ ಅಕ್ಕಿನ ಹಾಕಿ, ಇಲ್ಲ ಅಂದರೆ ಅನ್ನ ಉಳಿದಿದ್ರೆ, ಅನ್ನ ಚೆನ್ನಾಗಿದ್ದರೆ ಅನ್ನನೂ ಕೂಡ ಹಾಕಿ ಮುದ್ದೆನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಅಕ್ಕಿ ಹಿಟ್ಟನ್ನು ಬಳಸೋ ಬದಲು ನಾವು ಅನ್ನ ಅಥವಾ ಅಕ್ಕಿನ ಬಳಸ್ತೀವಿ ಅಷ್ಟೇ.
ಇಲ್ಲಿಗೆ ಅಡುಗೆ ಎಲ್ಲ ರೆಡಿಯಾಗಿದೆ. ಅಂದರೆ ರೊಟ್ಟಿ ಕೂಡ ಬೇಕು ಅಂತಂದರು, ರೊಟ್ಟಿ ಬೆಳಗ್ಗೆ ಮಾಡಿದ್ನಲ್ಲ, ಈಗ ಬಿಸಿ ರೊಟ್ಟಿನೂ ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ಇನ್ನು ಮಜ್ಜಿಗೆ ಕಡಿದ್ರೆ ಅಡುಗೆ ಪೂರ್ತಿ ಎಲ್ಲ ರೆಡಿಯಾಗಿದೆ. ಶಾವಿಗೆನೂ ಕೂಡ ರೆಡಿಯಾಗಿದೆ.
ಎಲ್ಲ ರೆಡಿ ಆಗಿದೆ, ಮಜ್ಜಿಗೆ ಮಾಡಬೇಕು. ಇನ್ನೇನು ಅವ್ರು ಬಂದರೆ ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡೋದಷ್ಟೇ. ಈಗ ಆಲ್ರೆಡಿ ಎಲ್ಲ ರೆಡಿ ಆಗಿದೆ, ಬನ್ನಿ.
ಅಡುಗೆ ಮನೇಲಿ ಇದನ್ನೆಲ್ಲ ಮಾಡಬೇಕಾದ್ರೆ ಆಚೆಯಿಂದ ಏನೋ ಶಬ್ದ ಬರ್ತಾಯಿತ್ತು. ಓ ಬಂದರು ಅಂತ ಅನಿಸುತ್ತೆ ಅಂತೇಳಿ ನಾನು ಹೋಗಿ ಆಚೆ ಬಾಗಿಲ ಹತ್ರ ನಿಂತ್ಕೊಂಡೆ. ಅವರಿನ್ನೂ ದೂರದಲ್ಲಿ ಮಾತಾಡ್ತಾ ಬರ್ತಾಯಿದ್ರು. ಇನ್ನೇನು ಹತ್ರ ಬಂದರು. ಬಂದು ಅವ್ರು ನನ್ನ ನೋಡ್ತಿದ್ದಂಗೆ ಅವ್ರ ಮುಖದಲ್ಲಿ ಖುಷಿ ನೋಡಿದ್ರೆ ನಿಜವಾಗ್ಲೂ ಅವರಿಗೆ ತುಂಬ ಖುಷಿಯಾಗಿದೆ ಅಂತ ಗೊತ್ತಾಯಿತು. ಯಾಕೆ ಅಂದರೆ ನಿಜ ಅವರು ನಾನು ಎಷ್ಟು ಸಫರ್ ಮಾಡಿದ್ದೀನಿ ಈ ವಿಡಿಯೋಕ್ಕೋಸ್ಕರ, ಎಷ್ಟು ಕಷ್ಟ ಬಿದ್ದಿದ್ದೀನಿ ಅನ್ನೋದು ಅವರಿಗೆ ಗೊತ್ತು. ಆದ್ದರಿಂದ ಅವರಂತೂ ತುಂಬ ಖುಷಿಪಟ್ಟು ಕಂಗ್ರಾಟ್ಸ್ ಹೇಳಿದ್ರು. ನಾನು ಅವ್ರು ಬಂದಮೇಲೆ ಅವ್ರನ್ನೆಲ್ಲ ಮಾತಾಡಿಸಿ ಅವ್ರಿಗೆಲ್ಲ ಊಟಕ್ಕಿಟ್ಟೆ. ಇದನ್ನೆಲ್ಲ ನಾಳೆ ಏನೇನೆಲ್ಲ ಆಯಿತು, ನನಗೂ ಕೂಡ ಸರ್ಪ್ರೈಸ್ ಆಯಿತು ಇಲ್ಲಿಂದ ಮುಂದಕ್ಕೆ ನಡೆದಿದ್ದು. ಅದನ್ನೆಲ್ಲ ನಾಳೆ ನೋಡಿ ಕಾಯ್ತಾ ಇರಿ. ಟೇಕ್ ಕೇರ್, ಬಬಾಯ್, ಸದಾ ಸಿಗ್ತೀನಿ.